ಬಟ್ ಇವಾಗ ನಮ್ಮ ಒಂದು ಪ್ರತಿಯೊಂದು ಬ್ಯಾಟ್ರಿ ಬೇಸ್ ಲೆವೆಲ್ ಇಂದ ಪ್ರತಿಯೊಂದು ಬ್ಯಾಟ್ರಿ ಕೂಡ ವಾಟರ್ ಲಾಗಿನ್ ಆಗದೇ ಇಲ್ಲ. ನೀವು ಯೋಚನೆ ಮಾಡ್ತಾರೆ ಎಲೆಕ್ಟ್ರಿಕಲ್ ವೆಹಿಕಲ್ ಅಂದ್ರೆ ಬಾಂಬು, ಬ್ಲಾಸ್ಟು, ಡಮ್ ಅನ್ನೋದು ಇವೆಲ್ಲ ಕತೆ ಇಲ್ಲ, ಇವೆಲ್ಲ ಏನೂ ಇಲ್ಲ ಆಕ್ಚುಲ್ ಆಗಿ. ನಮ್ಮ ಒಂದು ಬ್ಯಾಟ್ರಿ ಪ್ಯಾಕ್ ನ ಬಂದ್ಬಿಟ್ಟು ನಾವು ವಾಟರ್ ಒಳಗಡೆ ಡಿಪ್ ಮಾಡ್ತಾ ಇದೀವಿ. ನೀವು ಲೈವ್ ಆಗಿ ಕೂಡ ನೋಡ್ಬೋದು. ನೋಡ್ತಾ ಇದ್ದೀರಾ, ಕಂಪ್ಲೀಟ್ ಒಳಗಡೆ ಡಿಪ್ ಮಾಡಾಯ್ತು. ಸೊ ಈ ಒಂದು ಬ್ಯಾಟ್ರಿ ಪ್ಯಾಕ್ ಪರ್ಮನೆಂಟ್ ಆಗಿ ನಮ್ಮ ಒಂದು ಶೋರೂಮ್ ಅಲ್ಲಿ ಎನಿ ಟೈಮ್ ನೀವು ನೋಡ್ಬೋದು. ಸೊ ಕಂಪ್ಲೀಟ್ ಡಿಪ್ ಆಗಿದೆ. ಸೊ ಫುಲ್ ಚಾರ್ಜ್ ಕೂಡ ಇದೆ ಇದರಲ್ಲಿ. ಸೊ ಯಾವುದೇ ರೀತಿ ಫೈರ್ ಆಗದೆ ಇರೋದಕ್ಕೆ ಇದೊಂದು ಒಂದು ಸಿಂಪಲ್ ಎಕ್ಸಾಂಪಲ್ ಅಂತಲೂ ಕೂಡ ನಾವು ಹೇಳ್ಬೋದು. ಈಗ ನೋಡಿ, ಇದು ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡ್ತಾ ಇದೀವಿ. ಸೊ ಕನೆಕ್ಟ್ ಕೂಡ ಆಗೋಯ್ತು. ಸೊ ಇವಾಗ ನೀವು ಯೋಚನೆ ಮಾಡ್ತಿದ್ರೆ ಇವಾಗ ನಮ್ಮ ಒಂದು ಬ್ಯಾಟ್ರಿ ಪ್ಯಾಕ್ ಕನೆಕ್ಟ್ ಆಗಿದೆ. ಬಟ್ ಇವಾಗ ನೀವು ಆಲ್ರೆಡಿ ಹಿಂದೆ ನೋಡ್ತಾ ಇದ್ದೀರಾ.
Okay okay ಹಾ ಹಾ ಹಾ
ಓಕೆ, ನಮ್ಮದೇ ಆದ ಒಂದು MEV Energy ಅನ್ನೋ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನಾವು ನಮ್ಮದೇ ಆದ ಒಂದು ಬ್ಯಾಟ್ರಿ ಪ್ಯಾಕ್ ನ ರಿಲೀಸ್ ಮಾಡಿದ್ವಿ. ಈಗ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಈ ಒಂದು ಬ್ಯಾಟ್ರಿ ಪ್ಯಾಕ್ ಸೊ ನಾರ್ಮಲ್ ಆಗಿ ನಾವು ಇಲ್ಲಿವರೆಗೂ ಏನಾಗ್ತಾ ಇತ್ತು, ನಾವು ಡಿಪೆಂಡೆನ್ಸಿ ಆಗಿದ್ವಿ. ಅಂದ್ರೆ ನಾವು ಇನ್ನೊಬ್ರ ಮೇಲೆ ಏನೋ ಒಂದು ಟ್ರೇಡಿಂಗ್ ಮಾಡ್ತಾ ಇದ್ವಿ. ಇನ್ನೊಬ್ರ ಹತ್ರ ನಾವು ತಗೊಬಂದು ನಾವು ಇಲ್ಲಿ ಮಾರ್ಕೆಟಿಗೆ ಕೊಟ್ಟಾಗ ಏನಾಗ್ತಿತ್ತು, ಸೊ ಅವ್ರು ಏನ್ ಮಾಡಿರ್ತಾರೆ ಬ್ಯಾಟ್ರಿ ಒಳಗಡೆ ಅಂತ ಒಂದು ಕ್ಲಾರಿಟಿ ಗೊತ್ತಿರಲ್ಲ. ಸೊ ಆ ಒಂದು ಕ್ಲಾರಿಟಿ ಗೊತ್ತಿಲ್ಲದಿದ್ದಾಗ ಏನಾಗುತ್ತೆ, ನಾರ್ಮಲ್ ಆಗಿ ಕಸ್ಟಮರ್ಸ್ ಏನ್ ಮಾಡ್ತಾರೆ, ನಮ್ಮ ಹತ್ರ ಬರ್ತಾರೆ, ನಾವು ಅವ್ರನ್ನ ಕೇಳಬೇಕಾಗುತ್ತೆ, ಅವ್ರು ಕರೆಕ್ಟ್ ರೆಸ್ಪಾನ್ಸ್ ಮಾಡಲ್ಲ. ಆ ರೆಸ್ಪಾನ್ಸ್ ಮಾಡದಿದ್ದಾಗ ಏನಾಗುತ್ತೆ, ಮಾರ್ಕೆಟ್ ಅಲ್ಲಿ ನಮ್ಮ ಒಂದು ಏನೋ ಫೇಸ್ ವ್ಯಾಲ್ಯೂ ಇಂದ ಗಾಡಿ ತಗೊಂಡಿರ್ತಾರೆ. ಸೊ ಅನ್ ಅನ್ವಾಂಟೆಡ್ಲಿ ನಮ್ಗೆ ಏನಾಗುತ್ತೆ, ನಮ್ಮ ಒಂದು ಮಾರ್ಕೆಟ್ ಅಲ್ಲಿ ನಮ್ಮ ಕ್ರೆಡಿಬಿಲಿಟಿ ಪ್ರಾಬ್ಲಮ್ ಆಗುತ್ತೆ. ಸೊ ಆ ಒಂದು ಉದ್ದೇಶದಿಂದ ಇವಾಗ ನಮ್ಮ ಒಂದು ಮೇವ್ ಎನರ್ಜಿ ಬ್ಯಾಟ್ರಿ ಪ್ಯಾಕ್ ನೀವು ನೋಡ್ತಾ ಇದ್ದೀರಾ, ಇದೇ ಫಸ್ಟ್ ಟೈಮ್ ಆಕ್ಚುಲಿ ನಿಮ್ಗೆ ತೋರಿಸ್ತಾ ಇರೋದು. ಓಕೆ, ಈ ಒಂದು ಮೇವ್ ಎನರ್ಜಿ ಬ್ಯಾಟ್ರಿ ಪ್ಯಾಕ್ ಬಂದ್ಬಿಟ್ಟು ಸೊ ಬೆಂಗಳೂರಲ್ಲೇ ಮ್ಯಾನುಫ್ಯಾಕ್ಚರ್ ಆಗುವಂತದ್ದು. ನಿಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ಗಳು ಬಂದರೆ ಸೊ ಬರಲ್ಲ, ಏಕೆಂದ್ರೆ ಅಷ್ಟೆಲ್ಲ ನಾವು ಏನೋ ಇದ್ರ ಮೇಲೆ ಒಂದು ವರ್ಕಿಂಗ್ ಎಲ್ಲ ಆರ್ ಎನ್ ಡಿ ಎಲ್ಲ ಮಾಡಿರುವಂತದ್ದು ಬರಲ್ಲ. ಇವನ್ ಬಂದ್ರೂ ಕೂಡ ನಿಮಗೆ ಮ್ಯಾಕ್ಸಿಮಮ್ ಅಂತಂದ್ರೆ ಒಂದು ಎರಡರಿಂದ ಮೂರು ದಿನ, ಅಂದ್ರೆ ಸೆವೆಂಟಿ ಟೂ ಅವರ್ಸ್ ಅಲ್ಲಿ ನಾವು ನಿಮಗೆ ಸೊಲ್ಯೂಷನ್ ನ ಕೊಡ್ಬೋದು. ಸೊ ಏನಕ್ಕೆ ಅಂತ ಅಂದ್ರೆ ಇಲ್ಲಿವರೆಗೂ ಏನ್ ಮಾಡ್ತಾ ಇದ್ವಿ ನಾವು, ನಾರ್ತ್ ಇಂಡಿಯಾದಲ್ಲಿ ತಗೊಂಡ್ ತಗೊಂಡ್ ಬರ್ತಾ ಇದ್ವಿ. ಅದು ತಗೊಬಂದ್ ಕೊಟ್ಟಾದ್ಮೇಲೆ ಮತ್ತೆ ಮಾರ್ಕೆಟ್ ಕಸ್ಟಮರ್ ಸಮಸ್ಯೆ ಆಗ್ತಿತ್ತು. ಓಕೆ, ಸೊ ಅದಕ್ಕೆ ನಾವೇನ್ ಆಲ್ಮೋಸ್ಟ್ ನಾವು ಇದನ್ನ ಸ್ಟಾಪ್ ಮಾಡ್ಬಿಟ್ಟು ನಾರ್ತ್ ಇಂಡಿಯಾ ಬ್ಯಾಟ್ರೀಸ್ಗಳನ್ನ ಮಾರ್ಕೆಟ್ ಅಲ್ಲಿ ಸೇಲ್ ಮಾಡಕ್ ಸ್ಟಾಪ್ ಮಾಡಕ್ ಹಿಡಿದು ಒಂದು ವರ್ಷ ಆಯ್ತು. ಇದು ಯಾರಿಗೂ ಗೊತ್ತಿಲ್ಲ ಆಕ್ಚುಲ್ ಆಗಿ. ನೀವು ಲಾಸ್ಟ್ ಒನ್ ಇಯರ್ ಹಿಂದೆ ಯಾವ್ದಾದ್ರು ನಮ್ಮ ಒಂದು ನಾರ್ತ್ ಇಂಡಿಯಾ ಬೇಸ್ ಬ್ಯಾಟ್ರಿಗಳು ಮಾರ್ಕೆಟ್ ಅಲ್ಲಿ ಫ್ಲಡ್ ಆಗಿ ಚಾನ್ಸ್ ಇಲ್ಲ, ಅದು ಸ್ಟಾಪ್ ಮಾಡಿದ್ವಿ. ಏನಕ್ಕೆ ಅಂತಂದ್ರೆ ಆ ಒಂದು ಕ್ವಾಲಿಟಿ ಸ್ಟ್ಯಾಂಡರ್ಡೇ ಮೀಟ್ ಮಾಡಿರಲ್ಲ. ಏನಾಗಿದೆ ಅಂತ ಅಂದ್ರೆ ನಾವು ಹೇಳೋದಕ್ಕೆ ಏನು ಈಗ ಬಿ ಗ್ರಾಜುಯೇಟ್ಸ್ ಅಂತ ನಾವ್ ಹೇಳ್ತೀವಿ, ಆದ್ರೆ ಅವರು ಆ ಒಂದು ಎಜುಕೇಶನ್ ಸಿಸ್ಟಮ್ ಇರಲ್ಲ. ಅವ್ರು ಹೆಂಗೆ ಅಂತ ಅಂದ್ರೆ ಕಂಪ್ಲೀಟ್ ಟಿಪಿಕಲಿ ಸೊ ರೋಪ್ ಮಾಡಿ ರೋಪ್ ಮಾಡಿ ಏನೋ ಒಂಥರ ಈ ನೀವು ಇಲ್ಲಿ ನೋಡ್ತಿರ್ಬೋದು ಬ್ಯಾಟ್ರಿ ಪ್ಯಾಕ್ ಯಾವ ರೀತಿ ಇರುತ್ತೆ ಅಂತ.
ಈ ರೀತಿ ಒಂದು ಬ್ಯಾಟ್ರಿ ಪ್ಯಾಕ್ ನ ಆಕ್ಚುಲಿ ಇರದೇ ಆದ ಒಂದು ಪ್ರೋಸೆಸ್ ಇರುತ್ತೆ. ಆ ಪ್ರೋಸೆಸ್ ಅನ್ನ ಫಾಲೋ ಮಾಡಿ ಮಾಡಿದ್ರೆ ಮಾತ್ರ ನಿಮಗೆ ಫೈರ್ ಆಗಲ್ಲ, ಒಳಗಡೆ ವಾಟರ್ ಲಾಗಿನ್ ಆಗಲ್ಲ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಬ್ಯಾಟ್ರಿ ಬಾಳಿಕೆ ಚೆನ್ನಾಗಿ ಬರುತ್ತೆ. ಸೊ ಇಲ್ಲ ಅಂತ ಅಂದ್ರೆ ಏನಾಗುತ್ತೆ, ಕಡಿಮೆ ಕಾಸ್ಟ್ಗೆ ಹೆಂಗೆ ಅಂತ ಅಂದ್ರೆ ಕಾಸಿ ತಕ್ಕಂತ ಕಜ್ಜಾಯ ಅನ್ನಂಗೆ. ಸೊ ಬ್ಯಾಟ್ರಿನೂ ಕೂಡ ಅಷ್ಟೇ, ನಿಮ್ಮ ಒಂದು ನಮ್ಮ ಒಂದು ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ ಮೇಲೆ ಇದು ಬ್ಯಾಟ್ರಿ ಪ್ಯಾಕ್ ನಿಮಗೆ ಸಿಗುವಂಥದ್ದು. ನಮ್ಮ ಹತ್ರನೂ ಕೂಡ ಅಷ್ಟೇ ಎರಡು ವೆರೈಟಿ ಏನು ಬ್ಯಾಟ್ರಿ ಕ್ವಾಲಿಟಿಗಳು ಸಿಗುತ್ತೆ. ಸೊ ಆ ಒಂದು ಎರಡು ಕ್ವಾಲಿಟಿಯಲ್ಲಿ ಏನಾದ್ರೆ ಒಂದು ತೌಸಂಡ್ ಸೈಕಲ್ಸ್ ಅಂತ ಇದ್ರೆ, ಇನ್ನು ತೌಸಂಡ್ ಫೈವ್ ಹಂಡ್ರೆಡ್ ಸೈಕಲ್ಸ್ ಅಂದ್ರೆ ಒಂದು ನೋಡ್ತಾ ಇರ್ಬೋದು. ಈಗ ನೀವು ಸೆಲ್ಸ್ ಇಲ್ಲಿ ನೋಡಿರ್ತೀರಾ. ಸೊ ಡೀಪರ್ ಆಗಿ ಹೋಗ್ಬೇಕು ಅಂದ್ರೆ ಟೆಕ್ನಿಕಲಿಟಿ ಆಗಿ, ಸೊ ಈ ಒಂದು ಸೆಲ್ಸ್ ಬಂದ್ಬಿಟ್ಟು ನಿಮಗೆ ಒಂದು ಸಾವಿರ ಚಾರ್ಜ್ ಮಾಡಿ ಡಿಸ್ಚಾರ್ಜ್ ಮಾಡ್ಬೋದು. ಈ ಒಂದು ಸೆಲ್ ಬಂದ್ಬಿಟ್ಟು thousand five hundred time charge ಮತ್ತೆ ಡಿಸ್ಚಾರ್ಜ್ ಮಾಡ್ಬೋದು. ಸೊ ಈ ಒಂದು ಎರಡು ತರ ಸೆಲ್ಸ್ ಮಾತ್ರ ನಾವು ಯೂಸ್ ಮಾಡುವಂಥದ್ದು. ನೀವು ಎಲ್ಲೇ ಹೋಗಿ ಟೆಸ್ಟ್ ಮಾಡಿಸ್ಕೊ ಬನ್ನಿ, ಟೆಸ್ಟ್ ರಿಪೋರ್ಟ್ ಬೇಕು ಅಂದ್ರೆ ನಾನು ಕೊಡಕ್ಕೆ ಸಾ ಏನೋ ಕೊಡ್ಬೋದು ಆರಾಮಾಗಿ. ಇವನ್ ಅಪ್ರೂವಲ್ ಆಗಿರುವಂಥದ್ದು ಕೂಡ ಈ ಒಂದು ಸೆಲ್ಸ್ ಎಲ್ಲ ಅಪ್ರೂವ್ಡ್ ಆಗಿರುವಂಥದ್ದು, ಏರ್ ಇಂದ ಸರ್ಟಿಫಿಕೇಶನ್ ಆಗಿರುವಂಥ ಒಂದು ಸರ್ಟಿಫಿಕೇಟ್ ಏನು ಸೆಲ್ಸ್ಗಳಿವೆಲ್ಲ. ಯಾರೆಲ್ಲ ಎಲೆಕ್ಟ್ರಿಕಲ್ ವೆಹಿಕಲ್ ಬ್ಯಾಟ್ರೀಸ್ಗೆ ಸೊ ಸಫರ್ ಪಡ್ತಾ ಇದ್ದೀರಾ, ಓಕೆ, ಸೊ ನಾವಿವಾಗ MEV Energy ಅಂತ ನಮ್ಮ ಒಂದು ಒಂದು ಮೇವ್ ಎನರ್ಜಿ ಪ್ರೈವೇಟ್ ಲಿಮಿಟೆಡ್ ಇಂದ ನಿಮಗೆ ಬ್ಯಾಟ್ರಿ ಸೇಲ್ಸ್ ಒಳ್ಳೆ quality of the battery pack ಒಳ್ಳೆ ಪ್ರೈಸ್ ಸಿಗುತ್ತೆ. ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಏನಕ್ಕೆ ಅಂತಂದ್ರೆ ಪ್ರೈಸ್ ವೈಸ್ ಬಂತು ಅಂತ ಅಂದ್ರೆ ಮಾರ್ಕೆಟ್ ಏನಾಗಿದೆ, ಸೊ ಡೀಲರ್ಗಳು ಅಲ್ಲಿ ಇಲ್ಲಿ ತಗೊಬಂದು ಸೊ ಕಾಸ್ಟ್ ಎಲ್ಲ ಜಾಸ್ತಿ ಮಾಡ್ಬಿಟ್ಟು ಈ ತರ ಎಲ್ಲ ಕೊಡ್ತಾ ಇರೋದು ಆಕ್ಚುಲಿ ಆಗಿರೋದು ಉಂಟು, ನಾನು ಪ್ರಾಕ್ಟಿಕಲಿ ಕೂಡ ನೋಡಿರುವಂಥದ್ದು. ಇವಾಗ ನಿಮಗೆ ಕ್ಲಿಯರ್ ನಮ್ಮ ಒಂದು ಶೋರೂಮ್ಗೆ ಬಂದ್ರೆ ನಿಮಗೆ ಕ್ಲಿಯರ್ ಆಗಿ ಪ್ರೈಸ್ ಲಿಸ್ಟ್ ನಿಮ್ಗೆ ಕೈಗೆ ಸಿಗುತ್ತೆ, ಯಾರು ಕೇಳೋ ಅವಶ್ಯಕತೆ ಇಲ್ಲ. ಅವ್ರು ಅಷ್ಟು ಹೇಳ್ತಾರೆ, ಇವ್ರು ಇಷ್ಟು ಹೇಳ್ತಾರೆ, ಅವೆಲ್ಲ ಏನು ಸ್ಟ್ಯಾಂಡರ್ಡ್ ಇಲ್ಲ. ಸೊ ಒಂದು ಸ್ಟ್ಯಾಂಡರ್ಡ್ ಪ್ರೈಸ್ ಲಿಸ್ಟ್ ಇರುತ್ತೆ, ಆ ಪ್ರೈಸ್ ಲಿಸ್ಟ್ ಪ್ರಕಾರ ನೀವು ಬ್ಯಾಟ್ರಿನ ಪರ್ಚೇಸ್ ಮಾಡ್ಬೋದು, ಯಾವುದೇ ಡೌಟ್ ಇಲ್ದಲೆ. ಅದೇ ಬ್ಯಾಟ್ರಿ ಪ್ಯಾಕ್ ನೀವು ಹೊರಗಡೆ ಹೋಗಿ ಬೇಕಾದ್ರೆ ಕೇಳಿ, ಸೊ ಈ ಬ್ಯಾಟ್ರಿ ಪ್ಯಾಕು ಆ ಬ್ಯಾಟ್ರಿ ಪ್ಯಾಕು ಲಾಟ್ ಆಫ್ ಚೇಂಜಸ್ಗಳಂತೂ ಇದ್ದೇ ಇರುತ್ತೆ. ಓಕೆ, ಬಟ್ ಇದು ಒಂದು ವಿಚಾರ. ಎರಡು ಬಂದ್ಬಿಟ್ಟು ನಾವು ಬಂದ್ಬಿಟ್ಟು ಬ್ಯಾಟ್ರೀಸ್ನ ಸರ್ವಿಸ್ ಕೂಡ ಸ್ಟಾರ್ಟ್ ಮಾಡ್ತಾ ಇದೀವಿ. ನಿಮ್ಮ ಒಂದು ಹಳೆಯ ಬ್ಯಾಟ್ರಿ ಪ್ಯಾಕ್ ಯಾವ್ದಿರುತ್ತೆ ಅಂಡರ್ ವಾರಂಟಿ ಇದ್ರೆ ಸೊ ನಾವು ಅದನ್ನ ಟೆಸ್ಟ್ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಅದು ಕಂಪನಿಯ ಒಂದು ಸಬ್ಜೆಕ್ಟ್ ಏನೋ ಮ್ಯಾಟರ್ ಇರುತ್ತೆ, ಅದಕ್ಕೋಸ್ಕರ ನಾವು ಅದನ್ನ ಟೆಸ್ಟ್ ಮಾಡಕ್ ಹೋಗಲ್ಲ. ಬಟ್ ಕಸ್ಟಮರ್ ರಿಕ್ವೆಸ್ಟ್ ಮೇಲೆಗೆ ಸೊ ನಾವು ಅದನ್ನ ಕೈ ಹಾಕ್ಬೋದು. ಓಕೆ, ಸೊ ಬಟ್ ಅದೇನಾದ್ರೂ ಕೂಡ ಯಾಕೆಂದ್ರೆ ಬ್ಯಾಟ್ರಿ ಬಂದ್ಬಿಟ್ಟು ಏನಾಗಿರುತ್ತೆ, ಹಳೆ ಬ್ಯಾಟ್ರಿಗಳೆಲ್ಲ ಏನಾಗಿದೆ ಅದಕ್ಕೊಂದು ಸ್ಟ್ಯಾಂಡರ್ಡ್ಸ್ ಅಂತ ಇದೆ. ಆ ಸ್ಟ್ಯಾಂಡರ್ಡ್ಸ್ ಗಳನ್ನ ಮೀಟ್ ಮಾಡೋದಕ್ಕೆ ಮಾಡದೇ ಇರುವಂತ ಬ್ಯಾಟ್ರಿ ಪ್ಯಾಕ್ಗಳು ಈಗ ಬರ್ತಾರಲ್ಲ ಸ್ಟ್ಯಾಂಡರ್ಡ್ಸ್ ಎಲ್ಲ ಮೀಟ್ ಆಗ್ತಾ ಇದೆ. ಸೊ ಆ ಒಂದು ಬ್ಯಾಟ್ರಿ ಪ್ಯಾಕ್ಗಳಿರುತ್ತೆ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನಾವು ಹಳೆ ಬ್ಯಾಟ್ರಿಗಳನ್ನ ಬೈಬ್ಯಾಕ್ ಮಾಡ್ತಾ ಇದೀವಿ. ಅಂದ್ರೆ ನಿಮ್ಮ ಹಳೆ ಬ್ಯಾಟ್ರಿ ಪ್ಯಾಕ್ ಆಲ್ರೆಡಿ ಎರಡು ವರ್ಷ ಆಗಿರುತ್ತೆ, ಇಲ್ಲ ಮೂರು ವರ್ಷ ಆಗಿರ್ಬೋದು. ಸೊ ಆ ಬ್ಯಾಟ್ರಿ ಪ್ಯಾಕ್ನ ನಾವು ಬೈ ಮಾ ವಾಪಸ್ ತಗೋಬಿಟ್ಟು ಅದಕ್ಕೆ ಒಂದು ಸರ್ಟನ್ ವ್ಯಾಲ್ಯೂ ಇರುತ್ತೆ, ಆ ವ್ಯಾಲ್ಯೂ ಫಿಕ್ಸ್ ಮಾಡಿಬಿಟ್ಟು ಸೊ ನಿಮಗೆ ಹೊಸ ಬ್ಯಾಟ್ರಿ ಮೇಲೆ ಡಿಸ್ಕೌಂಟ್ ಸಿಗುತ್ತೆ. ಸೊ ಅದು ಕೂಡ ಅಷ್ಟೇ, ಯಾರೆಲ್ಲ ಎಲೆಕ್ಟ್ರಿಕಲ್ ವೆಹಿಕಲ್ ಯೂಸ್ ಮಾಡ್ತಾರೋ ನಿಮ್ಮ ಒಂದು ಬ್ಯಾಟ್ರಿ ಏನೋ ಪರ್ಫಾರ್ಮೆನ್ಸ್ ಸಿಗ್ತಾ ಇಲ್ಲ, ಆಲ್ರೆಡಿ ಮೂರು ವರ್ಷ ವಾರಂಟಿ ಕ್ರಾಸ್ ಆಗಿದೆ ಅಂತ ಅಂದ್ರೆ MEV Energy ಬಂದ್ಬಿಟ್ಟು ಕರ್ನಾಟಕದಲ್ಲೇ ಅಲ್ಲ ಇಂಡಿಯಾದಲ್ಲೇ ಮೊಟ್ಟ ಮೊದಲ ಒಂದು battery ಎಕ್ಸ್ಪೀರಿಯನ್ಸ್ ಸೆಂಟರ್. ಸೊ ಇಲ್ಲಿ ನಿಮಗೆ ನೀವು ಸದ್ಯದಲ್ಲೇ ನಿಮಗೆ ಕೂಡ ತೋರಿಸ್ತೀವಿ. ನಮ್ಮ ಒಂದು ಬ್ಯಾಟ್ರಿ ಬಂದ್ಬಿಟ್ಟು ವಾಟರ್ ಪ್ರೂಫ್ ಇರುವಂತದ್ದು, ವಾಟರ್ ಒಳಗಡೆ ಇಟ್ಟು ನೀವು ರನ್ ಮಾಡ್ಬೋದು, ಅಷ್ಟು ನಾನು ಗ್ಯಾರಂಟಿ ಅಶ್ಯೂರೆನ್ಸ್ ನಾನು ಕೊಡ್ಬೋದು ಒಂದು. ಎರಡನೇದು ಬಂದ್ಬಿಟ್ಟು ನಮ್ಮ ಒಂದು ಬ್ಯಾಟ್ರಿ ಪ್ಯಾಕ್ ಬಂದ್ಬಿಟ್ಟು ಬ್ಲೂಟೂತ್ ಎನೇಬಲ್ಡ್ ಇರುತ್ತೆ, ಅಂದ್ರೆ ಮೊಬೈಲ್ ಆಪ್ ಬೇಸ್ಡ್ ಇರುತ್ತೆ. ಅದು ಒಂದು ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಬ್ಯಾಟ್ರಿ ಪ್ಯಾಕ್ ಇರುತ್ತೆ. ಸೊ ಆ ಪ್ರೀಮಿಯಂ ಕ್ವಾಲಿಟಿ ಬೇಕು ಅಂತ ಅಂದ್ರೆ ನಿಮಗೆ ಸ್ವಲ್ಪ ಒಂದು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಕಾಸ್ಟ್ ಕೂಡ ಸ್ವಲ್ಪ ಇನ್ಕ್ರೀಸ್ ಇರುತ್ತೆ. ಸೊ ಇದು ಬಿಟ್ಟರೆ ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾಟ್ರಿ ರೆಂಟಲ್ ಆಪ್ಷನ್ ಇದೆ. ಸೊ ರೆಂಟಲ್ ಆಪ್ಷನ್ ಅಂತಂದ್ರೆ ಯಾರೆಲ್ಲ ಈಗ ಆಲ್ರೆಡಿ ಒಂದು ಒಕಿನಾವಾ ಇರ್ಬೋದು, ಬೆನ್ಲಿಂಗ್ ಇರ್ಬೋದು, ಹೀರೋ ಎಲೆಕ್ಟ್ರಿಕ್ ಇರ್ಬೋದು, ಆಂಪಿಯರ್ ಇರ್ಬೋದು, ಯಾವ್ದೆಲ್ಲ ಆಲ್ರೆಡಿ ಗಾಡಿ ಯೂಸ್ ಮಾಡ್ತಾ ಇದ್ದೀರಾ, ಮೂರು ವರ್ಷ ವಾರಂಟಿ ಕ್ರಾಸ್ ಆಗಿರುತ್ತೆ, ಮಿನಿಮಮ್ ಅಂದ್ರೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಅಂತೂ ಹೇಳೇ ಇರ್ತಾರೆ ಯಾವುದೇ ಡೀಲರ್ಗೆ ಹೋದ್ರೂ ಕೂಡ. ಅವರಿಗೆಲ್ಲ ಬೆಸ್ಟ್ ಆಪ್ಷನ್ ಏನು ಅಂತಾರೆ, ರೆಂಟಲ್ ಆಪ್ಷನ್. ಸೊ ನಮ್ಮ ಹತ್ರ ಬಂದ್ಬಿಟ್ಟು ಆಲ್ಮೋಸ್ಟ್ ಆಲ್ ಒಂದೂವರೆ ಸಾವಿರದಿಂದ ಹಿಡಿದು ಮೂರುವರೆ ಸಾವಿರದವರೆಗೂ ಕೂಡ ಸೊ ಬ್ಯಾಟ್ರಿ ಆಪ್ಷನ್ಗಳು ರೆಂಟಲ್ಲಿ ಸಿಗುತ್ತೆ. ಸೊ ನಿಮ್ಮ ಒಂದು ವೆಹಿಕಲ್ ಮೇಲೆ ನಿಮ್ಮ ಒಂದು ಎಷ್ಟು ಕಿಲೋಮೀಟರ್ ಬೇಕು ಅದ್ರ ಬೇಸ್ ಮೇಲೆ ನಮ್ಮ ಹತ್ರ ನಿಮಗೆ ಬ್ಯಾಟ್ರಿ ಕೂಡ ರೆಂಟಲ್ಲಿ ಸಿಗುತ್ತೆ. ಬೆಸ್ಟ್ ಆಪರ್ಚುನಿಟಿ ಐವತ್ತೈದು ರೂಪಾಯಿ ಒಂದು ದಿನಕ್ಕೆ. ಸೊ ಐವತ್ತೈದು ರೂಪಾಯಿ ಬೇಸ್ ರೇಟ್ ಇರುತ್ತೆ, ಪ್ಲಸ್ ಜಿ ಎಸ್ ಟಿ ಇರುತ್ತೆ. ಸೊ ಈ ಒಂದು ಇದಕ್ಕೆ ನಿಮಗೆ ಎಲೆಕ್ಟ್ರಿಕಲ್ ವೆಹಿಕಲ್ ಬ್ಯಾಟ್ರಿಗಳು ಕೂಡ ರೆಂಟಲ್ಗೆ ಅದು ಮೇವ್ ಎನರ್ಜಿ ಮಾತ್ರ ಕೊಡೋಕೆ ಸಾಧ್ಯ. ಇದನ್ನ ಬಂದ್ಬಿಟ್ಟು ಮಾಸ್ ಲೆವೆಲ್ ನಾವು ಆಕ್ಚುಲ್ ಆಗಿ ಮಾಡ್ತಾ ಇರುವಂತದ್ದು.
ಸರ್, ಈಗ ರೆಂಟಿಗೆ ಕೊಟ್ಟಿದ್ದು ಒಂದು ಬ್ಯಾಟ್ರಿ ಎಷ್ಟು ಕಿಲೋಮೀಟರ್ ಬರುತ್ತೆ?
ಒಂದು ಬ್ಯಾಟ್ರಿ ಬಂದ್ಬಿಟ್ಟು ಎಂಬತ್ತು ಕಿಲೋಮೀಟರ್ ಇದೆ, ಮತ್ತೆ ಒನ್ ಟ್ವೆಂಟಿ ಕಿಲೋಮೀಟರ್ ಇದೆ. ಸೊ ಅವ್ರಿಗೆ ಯಾವ್ದು ಆಪ್ಷನ್ ಬೇಕು ಅದನ್ನ ತಗೋಬಹುದು. ಯಾರೆಲ್ಲ ಸ್ವಿಗ್ಗಿ ಝೊಮ್ಯಾಟೊ ಯೂಸ್ ಮಾಡ್ತಾ ಇದ್ರ, ನಿಮಗೆ ಅಡಿಷನಲ್ ಬ್ಯಾಟ್ರಿ ಪ್ಯಾಕ್ ಬೇಕು ಅಂತ ನೀವು ರೆಂಟಲ್ ಬೈ ಮಾಡ್ಬೋದು.
ಹೌದು, ಎಸ್, ಎರಡು ಎರಡು ಬೇಕು ಅಂದ್ರೆ
ಸೊ ಹೌದು, ಎರಡು ಬೇಕು, ನನಗೆ ಎರಡು ಏನೋ ನಾನು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ, ಯಾವುದೇ ಒಂದು ಬ್ರ್ಯಾಂಡ್ ವೆಹಿಕಲ್ ಯೂಸ್ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ಎನಿ ಸೈಜಸ್ ಇರ್ಬೋದು. ನಿಮಗೆ ಸ್ಪೇರ್ ಬ್ಯಾಟ್ರಿ ಬೇಕು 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 ಅಂದ್ರೆ ನಿಮಗೆ ಇಲ್ಲಿವರೆಗೂ ಕೂಡ ಪರ್ಚೇಸ್ ಮಾಡಬೇಕಾಗಿತ್ತು. ಸೊ ನಾವೀಗ ರೆಂಟಲ್ ಆಪ್ಷನ್ ಕೊಡ್ತಾ ಇರೋದ್ರಿಂದ ಎರಡು ತಿಂಗಳು ನೀವು ರೆಂಟಲ್ ಯೂಸ್ ಮಾಡ್ಬೋದು. ಆಪ್ಷನ್ ಇರೋದು, ಆಪರ್ಚುನಿಟಿ ಇರುವಂತದ್ದು. ಸೊ ಈ ಒಂದು ಪ್ರೋಸೆಸ್ ನಮ್ಮ ಒಂದು ಹೆಜ್ಜೆಗಳೇನಿದೆ ಆರು ವರ್ಷದಿಂದ ಬಂದಿರೋ ಹೆಜ್ಜೆಗಳು. ಸೊ ಇದು ಕಂಪ್ಲೀಟ್ ಹೇಗೆ ಅಂತಂದ್ರೆ ಒಂದು ರೆವಲ್ಯೂಷನರಿ ಸ್ಟೇಜ್ ಬೈ ಸ್ಟೇಜ್ ಹೋಗಿರುವಂತದ್ದು. ಓವರ್ ನೈಟ್ ಇದನ್ನ ಕ್ರಿಯೇಟ್ ಮಾಡಿರೋದು ಅಂತ ಅಲ್ಲ. ಓಕೆ, ಸೊ ಇದಕ್ಕೆಲ್ಲ ಬಂದ್ಬಿಟ್ಟು ಪ್ರತಿಯೊಂದು ಕಸ್ಟಮರ್ ಕೂಡ, ಪ್ರತಿಯೊಂದು ಓ ಎಂ ಕೂಡ, ಈವನ್ ಪ್ರತಿಯೊಬ್ಬರಲ್ಲೂ ಕೂಡ ನಾವು ಇದೊಂದು ಒಂಥರ ಲೆಸನ್ ಅಂತಲೂ ಕೂಡ ಹೇಳ್ಬೋದು, ಒಂದು ಎಕ್ಸ್ಪೀರಿಯನ್ಸ್ ಅಂತಲೂ ಕೂಡ ಹೇಳ್ಬೋದು. ಅದರ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ನಾವು ಈ ಒಂದು ಒಂದು ನೆಕ್ಸ್ಟ್ ನಮ್ಮ ಮುಂದಿನ ಹೆಜ್ಜೆ ಇಡ್ತಾ ಇರುವಂತದ್ದು. ಯಾರೆಲ್ಲ ಇದ್ರ ಬಗ್ಗೆ ಹೆಚ್ಚಿನ ವಿಚಾರ ತಿಳ್ಕೊಬೇಕು ಅಂತ ಅಂದ್ರೆ, ಸೊ ನಮ್ಮ ಒಂದು ಶೋರೂಮ್ಗೆ Rajajinagar Navrang Bar signal ಅಲ್ಲಿ, Rajajinagar Rajkumar ರೋಡ್ ಅಲ್ಲಿ ನಮ್ಮ ಒಂದು ಶೋರೂಮ್ ಇರುವಂತದ್ದು. ಸೊ ನೀವು ಡೈರೆಕ್ಟ್ ಆಗಿ ಬರ್ಬೋದು, ನೋಡ್ಬೋದು. ಮತ್ತೆ ಇನ್ನೊಂದು ವಿಚಾರ ಹೇಳ್ಬೇಕು ನಿಮ್ಗೆ ಆಕ್ಚುಲ್ ಆಗಿ, ಈಗ ಏಪ್ರಿಲ್ ಆದ್ಮೇಲೆ ಮತ್ತೆ ಇನ್ನೂ ಸಬ್ಸಿಡಿ ಹೋಗುತ್ತೆ, ಇನ್ನು ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಪ್ರೈಸ್ ಜಾಸ್ತಿ ಆಗುತ್ತೆ. ಇದೊಂದು ಆಕ್ಚುಲಿ ಮುಂದೆ ಮುಂಚೆನೆ ಹೇಳ್ತಾ ಇದ್ದೀನಿ. ಆವಾಗ ನೀವು ಯೋಚನೆ ಮಾಡಿ, Mev Energy is first option. ಏನಕ್ಕೆ ಅಂತ ಅಂದ್ರೆ ನಾವು ಬಂದ್ಬಿಟ್ಟು ಎಲೆಕ್ಟ್ರಿಕಲ್ ವೆಹಿಕಲ್ನ ವೆಹಿಕಲ್ ನೀವು ಬೈ ಮಾಡ್ತೀರಾ, ಆದ್ರೆ ಬ್ಯಾಟ್ರಿ ಮಾತ್ರ ರೆಂಟ್. ಆವಾಗ ಏನಾಗುತ್ತೆ, ನಿಮಗೆ ಕಾಸ್ಟ್ ಕಡಿಮೆ ಆಗುತ್ತೆ. ಒಳ್ಳೆ ಕ್ವಾಲಿಟಿ ಆಫ್ the vehicle ಬಂದ್ಬಿಟ್ಟು ನಿಮಗೆ ಹಾರ್ಡ್ಲಿ ಒಂದು ನಲವತ್ತು ಸಾವಿರದಿಂದ ಅರವತ್ತು ಸಾವಿರ ರೂಪಾಯಿಗೆ ಒಳ್ಳೆ ಕ್ವಾಲಿಟಿ ವೆಹಿಕಲ್ಗಳು ನಿಮಗೆ ಸಿಗುತ್ತೆ. ದಯವಿಟ್ಟು ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ಮುಕ್ತವಾಗಿ ನೀವು ಬಂದು ಡಿಸ್ಕಸ್ ಮಾಡ್ಬಿಟ್ಟು, ಏಕೆಂದ್ರೆ ಪ್ರಾಬ್ಲಮ್ ಏನಾಗಿದೆ, ಆಲ್ರೆಡಿ ಮಾರ್ಕೆಟ್ ಅಲ್ಲಿ ಕೊಟ್ಟಿರುವಂತ ಒಂದು ಬ್ಯಾಟ್ರೀಸ್ಗಳು ಬಂದ್ಬಿಟ್ಟು ಸೊ ಕಂಪನಿಯಿಂದ ನಾವು ಅದನ್ನು ವಾರಂಟಿ ಕೊಡಬೇಕಾಗತ್ತೆ. ಸೊ ಅದರಿಂದ ಏನಾಗುತ್ತೆ, ಈಗ ಲಾಸ್ಟ್ ಟೈಮ್ ನೀವು ಇನ್ಸಿಡೆಂಟ್ ನೋಡಿರ್ತೀರಾ, ಅದು ಸಮಸ್ಯೆ ಏನು ಅಂತಂದ್ರೆ ಅವರು ಪ್ರಾಪರ್ ಆಗಿ ಸರ್ವಿಸ್ ಮಾಡ್ಸಿಲ್ಲ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಸೊ ಈ ಒಂದು ಅದಕ್ಕೆ ರಿಪೋರ್ಟ್ ಯಾಕೆ ಓ ಎಂ ಬಂದ್ಬಿಟ್ಟು ಸರ್ವಿಸ್ ಹಿಸ್ಟ್ರಿ ರೆಕಾರ್ಡ್ ಕೇಳ್ತಾರೆ. ಸೊ ನಾ ಲಾಸ್ಟ್ ಇಯರ್ ಅಲ್ಲಿ ಅವರು ಆಕ್ಚುಲಿ ಒಂದು ಬಂದ್ಬಿಟ್ಟು ನಮ್ಮ ಒಂದು ಶೋರೂಮ್ ಅಲ್ಲಿ ತಗೊಂಡಿಲ್ಲ. ಆಮೇಲೆ ಆ ಶೋರೂಮ್ ಕ್ಲೋಸ್ ಆದ್ಮೇಲೂ ಕೂಡ ಸರ್ವಿಸಿಗೆ ಬಂದಿಲ್ಲ. ಆಮೇಲೆ ಮೂರನೇದು ಬಂದ್ಬಿಟ್ಟು ಅವರು ಬಂದ್ಬಿಟ್ಟು ಒಂಥರ ಇಂಟೆನ್ಷನಲಿ ಯಾರೋ ಹೇಳಿ ಮಾಡ್ಸಿರೋ ತರ ಇಂಟೆನ್ಷನಲಿ ಬಂದು ಅದೊಂಥರ ಮಾಡ್ದಂಗಿತ್ತು. ಬಟ್ ನಾವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಸರಿನಾ? ನಮ್ಮ ಒಂದು ಗುರಿ, ನಮ್ಮ ಒಂದು ಯೋಚನೆ, ನಮ್ಮ ಯೋಜನೆ ಅದು ನಮಗೆ ಮಾತ್ರ ಗೊತ್ತಿರುತ್ತೆ ಹೊರತು ಇದ್ರಲ್ಲಿ ಯಾವುದೇ ರೀತಿ ಯಾರು ಕೂಡ ಚೇಂಜ್ ಮಾಡೋಕ್ಕಾಗಲ್ಲ. ಯಾವುದೇ ಒಂದು ಬ್ಯಾಟ್ರಿ ಪ್ಯಾಕ್ ಆಗಬೇಕು ಅಂತಂದ್ರೆ ನಿಮ್ಮ ಒಂದು ಲೋಕಲ್ ಅಲ್ಲಿ ಸರ್ವಿಸ್ ಇದ್ರೆ ಮಾತ್ರ ತಗೊಳ್ಳಿ. ನಾವು ಕೂಡ ಅಷ್ಟೇ, ಇವಾಗ ಆಲ್ಮೋಸ್ಟ್ ಒನ್ ಇಯರ್ ಆಯ್ತು ಕಂಪ್ಲೀಟ್ ನಮ್ಮ ಲೋಕಲ್ ಅಲ್ಲಿರೋ ಬ್ಯಾಟ್ರಿ ಮತ್ತೆ ಚಾರ್ಜರ್ಗಳನ್ನ ನಾವು ಯೂಸ್ ಮಾಡ್ತಾ ಇರೋದ್ರಿಂದ ನಮಗೆ ಏನೇ ಪ್ರಾಬ್ಲಮ್ ಬಂದ್ರು ಕೂಡ ಸೊಲ್ಯೂಷನ್ ಅಂತೂ ಕೊಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಸೊಲ್ಯೂಷನ್ ಇಲ್ದಲ್ಲೇ ಸ್ಟಾಪ್ ಆಗಂತೂ ಆಗಿಲ್ಲ. ಸೊ ಈ ಒಂದು ವಿಚಾರ ನಾನು ನಿಮಗೆ ಹೇಳಕ್ ಇಷ್ಟಪಡ್ತೀನಿ.
ಓಕೆ ಸರ್, ಅಂದ್ರೆ ನಿಮ್ಗೆ ಆಗಿರೋ ಸಮಸ್ಯೆಯಿಂದನೇ ನೀವು ಈ ಬ್ಯಾಟ್ರಿ ಶೋರೂಮ್.
ಹೌದು, ಪ್ರತಿಯೊಂದು ಸಮಸ್ಯೆನೂ ಕೂಡ ಒಂದು inspiration for the next growth ಅಂತ ಹೇಳ್ತಾರೆ.
ಹಾ
ಸೊ ಈ ಆ ಒಂದು ಪ್ರಾಬ್ಲಮ್ ಇಂದನೇ ನಾವು ಈ ಒಂದು ನೆಕ್ಸ್ಟ್ ಲೆವೆಲ್ಗೆ ಈ ಒಂದು ನಮ್ಮ ಬ್ಯಾಟ್ರಿ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ಗೆ ನಾವು ಇಂಟಿಗ್ರೇಟ್ ಆಗಿರೋದು ಒಂದು. ಎರಡನೇದು ಬ್ಯಾಟ್ರಿ ರೆಂಟಲ್. ಬ್ಯಾಟ್ರಿ ರೆಂಟಲ್ ಬಂದ್ಬಿಟ್ಟು one of the biggest business ಕೂಡ ಅಂತ ಹೇಳ್ಬೋದು ಫ್ಯೂಚರ್ ಅಲ್ಲಿ. ಸೊ ಅದಕ್ಕೋಸ್ಕರ ನಾವು ಮೊದಲ ಹೆಜ್ಜೆ ನಾವೇ ಬಾವುಟ ಹಾರಿಸ್ಬೋದು. ಸೊ ಮತ್ತೇನಾಗಿದೆ, ಎಲೆಕ್ಟ್ರಿಕಲ್ ವೆಹಿಕಲ್ ಬ್ಯಾಟ್ರೀಸ್ಗಳಿಗೆ ಎಷ್ಟು ವ್ಯಾಲ್ಯೂ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ.
ಹೌದು.
ಓಕೆ, ಆ ಒಂದು ಎಷ್ಟು ಕಾಸ್ಟ್ ಸಿಗುತ್ತೆ ಅಂತ ಆ ಒಂದು ರಿಯಲ್ ವ್ಯಾಲ್ಯೂ ಚೆಕ್ ಅನ್ನೋ ಒಂದು ಪಾಯಿಂಟ್ಗೆನೆ ಸೊ ಮೇವ್ ಎನರ್ಜಿ ಒಂದು ಆನ್ಸರ್ ಅಂತ ಕೂಡ ಹೇಳ್ಬೋದು.
ಓಕೆ ಸರ್, ಅದೇ ಈಗ ನೋಡಿದಾಗ ನೀವು ಅಂದ್ರೆ ನಿಮ್ಗೆ ಏನ್ ಬ್ಯಾಟ್ರಿಯಿಂದ ಸಮಸ್ಯೆ ಆಗಿತ್ತೋ ಆ ಸಮಸ್ಯೆ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ನೀವು ಬ್ಯಾಟ್ರಿ ಬಗ್ಗೆನೇ ಇದು ಮಾಡಿ.
ಆಗ್ಬಾರ್ದು ಅಂತ. ಹೌದು, ಈಗ ಏನಾಗುತ್ತೆ, ಕಸ್ಟಮರ್ ಬಂದ್ಬಿಟ್ಟು ಪಾಪ ನಮ್ಮನ್ನ ನೋಡಿ ಇಲ್ಲ ನಮ್ಮ ಶೋರೂಮ್ ನೋಡಿ ತಗೊಂಡಿರ್ತಾರೆ.
ಹೌದು ಹೌದು
But end of the day ನಾವೇ ಅವ್ರಿಗೆ ಸೊಲ್ಯೂಷನ್ ಕೊಡ್ಬೇಕಾಗತ್ತೆ. ಆ ಸೊಲ್ಯೂಷನ್ ಇಲ್ಲ ಅಂತ ಏನಾಗುತ್ತೆ, ಸೊ ಓಕೆ ನಾನು ಇಷ್ಟೆಲ್ಲ ಮಾಡಿ ನಮಗೆ ಇವ್ರು ಏನು ಮಾಡ್ತಾ ಇಲ್ವಲ್ಲ ಅಂತ ಅನ್ಸುತ್ತೆ. ಸೊ ಯಾಕೆ ನಮ್ಮ ಒಂದು ಬ್ಯಾಕ್ ಎಂಡ್ ಪ್ರಾಬ್ಲಮ್ಗಳು ಅವ್ರಿಗೆ ಗೊತ್ತಿರಲ್ಲ ಪಾಪ, ಅದು ಸಮಸ್ಯೆ ಇರುವಂಥದ್ದು. ಸೊ ಅದಕ್ಕೋಸ್ಕರನೇ ಇವಾಗ ಸೊ ನಮ್ಮದೇ ಆದ ಒಂದು ಬ್ಯಾಟ್ರಿ ಕೊಟ್ಟಾಗ ಏನಾಗುತ್ತೆ, ಧೈರ್ಯವಾಗಿ ಅವ್ರು ನಮ್ಮನ್ನೇ ಕೇಳ್ತಾರೆ, ನಾವೇ ಆನ್ಸರ್ ಮಾಡ್ಬೋದು. ಅವಾಗ ಅವಾಗ ಥರ್ಡ್ ಪಾರ್ಟಿ ಅಂತ ಬ್ಲೇಮ್ ಮಾಡೋ ಅವಶ್ಯಕತೆನೇ ಇರಲ್ಲ.
ಹೌದು.
So face to face direct discussion ಆಗುತ್ತೆ, ಡೈರೆಕ್ಟ್ ಸಾಲ್ವ್ ಆಗುತ್ತೆ.
ಬಟ್ ಈ ತರ ಕಂಪ್ಲೇಂಟ್ಸ್ ಬಂದಾಗ ಇದರಿಂದ ನಿಮ್ಮಿಂದನೇ ಉತ್ತರ ತಗೋಣ.
ಸರ್, ನಾವು ಯಾವುದೇ ಯಾವುದೇ ಒಂದು ವಿಚಾರ ಯಾವುದೋ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದೀವಿ ಅಂದ್ರೆ ಅದು ಜನರಿಗೆ ಜನರಿಗೆ ಅನುಕೂಲ ಆಗಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ ಹೊರತು ಯಾವುದೇ ರೀತಿ ಮಾರ್ಕೆಟ್ ಅಲ್ಲಿ ಏನೋ ಒಂದನ್ನ ಫ್ಲಡ್ ಮಾಡ್ಬಿಟ್ಟು ಹೋಗೋದು ಬೇಕು ಅಂತ ನನಗೆ ನೂರೆಂಟು ಬಿಸ್ನೆಸ್ಗಳಿದೆ ಮಾಡ್ಬೋದು.
ಹೌದೌದು.
ನಾ ಇದನ್ನೇ ಮಾಡೋ ಅವಶ್ಯಕತೆ ನನಗೇನಿಲ್ಲ. ಯಾಕೆಂದ್ರೆ ಇದು ಇನ್ನು ಗ್ರೋ ಆಗ್ತಾರೆ, ಇನ್ನೂ ಒಂಥರ ಏನೋ ಒಂಥರ ಮಗು ತರ ಹೆಜ್ಜೆ ಆಗ್ತಾರೆ. ಆರು ವರ್ಷದ ಮಗು ಆಕ್ಚುಲಿ ಈ ಇಂಡಸ್ಟ್ರಿ ಹೇಳ್ಬೇಕು ಅಂದ್ರೆ ಆರು ವರ್ಷಕ್ಕೆ ಏನೆಲ್ಲ ಮಾಡ್ಬೋದು ಅಷ್ಟೊಂದು ನಮ್ಮ ಕಡೆಯಿಂದ ಏನೋ ಮಾಡ್ತಾ ಇದೀವಿ ಹೊರತು ಅದ್ರೇನು ಮಿರಾಕಲ್ ಮಾಡೋವಷ್ಟು ನಾವೇನೋ ಮ್ಯಾಜಿಕ್ ಮ್ಯಾನ್ಸ್ ಅಂತೂ ಅಲ್ವೇ ಅಲ್ಲ. ಸದ್ಯದಲ್ಲೇ ಮೇವ್ ಎನರ್ಜಿಯಿಂದ ಒಂದು ಒಳ್ಳೆ ಕ್ವಾಲಿಟಿ ಬ್ಯಾಟ್ರಿನ ರಿಲೀಸ್ ಮಾಡ್ತಾ ಇದೀವಿ. ಅದನ್ನ ನೀವು ಇಂಡಿಕೇಶನ್ ಕೊಟ್ಟಿರ್ತೀನಿ. ಅದು ಬಂದ್ಬಿಟ್ಟು ಆರು ವರ್ಷ ವಾರಂಟಿ ಇರುತ್ತೆ, ಎಂಬತ್ತು ಸಾವಿರ ಕಿಲೋಮೀಟರ್ ರನ್ ಮಾಡ್ಬೋದು. ಆದ್ರೆ ಆ ಬ್ಯಾಟ್ರಿ ಪ್ಯಾಕ್ ಆದ್ರೆ ಆ ಬ್ಯಾಟ್ರಿ ಪ್ಯಾಕ್ ಬಂದ್ಬಿಟ್ಟು ನಿಮಗೆ ಎರಡು ಲಕ್ಷ ಕಿಲೋಮೀಟರ್ನ ಡ್ರೈವ್ ಮಾಡ್ಬೋದು ಅಂತ ಒಂದು ಟೆಕ್ನಾಲಜಿ ಮೇಲೆ ವರ್ಕ್ ಮಾಡ್ತಾ ಇದೀವಿ. ಸೊ ಬಟ್ ಅದನ್ನ ನಾವು ಸದ್ಯಕ್ಕೆ ನಾವು ನಿಮಗೆ ಫುಲ್ ಕ್ಲಿಯರ್ ಕೊಡೋದಕ್ಕೆ ಹೋಗಲ್ಲ, ಯಾಕೆ ಟೆಸ್ಟಿಂಗ್ ಇಲ್ಲ. ಟೆಸ್ಟಿಂಗ್ ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಮ ಹತ್ರ ಏನೋ ಕ್ಲಾರಿಟಿ ಕೊಡೋದಕ್ಕೂ ಆಗಲ್ಲ. ಅದೆಲ್ಲ ಕ್ಲಾರಿಟಿ ಆದ್ಮೇಲೆ ಖಂಡಿತ ಆ ಬ್ಯಾಟ್ರಿ ಪ್ಯಾಕ್ ಮೇಲೆ ಒಳ್ಳೆ ಪ್ರೈಸು ಪ್ರತಿ ಕಸ್ಟಮರು ಕೂಡ ಸಿಗಬೇಕು, ಅದ್ರ ಜೊತೆಗೆ ಒಳ್ಳೆ ವಾರಂಟಿ ಸಿಗಬೇಕು. ಅದ್ರ ಜೊತೆಗೆ ನಮ್ಮ ಒಂದು ರೆಂಟಲ್ಗೆ ಏನು ನಾವು ವರ್ಕ್ ಮಾಡ್ತಾ ಇದೀವಿ, ಆ ರೆಂಟಲ್ ಕೂಡ ಅಷ್ಟೇ. ಸೊ ಆದಷ್ಟು ಕಡಿಮೆ ಮಾಡೋದಕ್ಕೂ ಕೂಡ ನಾವು ವರ್ಕ್ ಮಾಡ್ತಾ ಇದೀವಿ. ಸೊ ಇಷ್ಟೆಲ್ಲ ಹೇಳ್ತಾ ಯಾರಿಗೆಲ್ಲ ಇನ್ನೂ ಒಂದು ವಿಚಾರ ತಿಳ್ಕೊಬೇಕು ಅಂತಂದ್ರೆ ಖಂಡಿತ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ವಿಚಾರ ತಿಳ್ಕೊಬೋದು. ಸೊ ಬಟ್ ಇದೊಂಥರ ಇಂಟ್ರೆಸ್ಟಿಂಗ್ ಇಂಡಸ್ಟ್ರಿ, ಅದಕ್ಕೋಸ್ಕರ ನಾವು ಕೂಡ ಹಿಂದೆ ಹೋಗ್ತಾ ಇಲ್ಲ. ಹಿಂದೆ ಹೋಗೋದಾದ್ರೆ ನಾವು ಯಾವತ್ತೂ ಹೋಗ್ತೀವಿ, ಇವತ್ತು ಹೋಗ್ಬೇಕು ಅವಶ್ಯಕತೆ ಇರ್ತಿರ್ಲಿಲ್ಲ. ಓಕೆ, ಸೊ ಇಷ್ಟು ನನಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಆಕ್ಚುಲಿ, ಯಾಕೆಂದ್ರೆ ಆರು ವರ್ಷ ಇವರು ಜರ್ನಿ ಮಾಡಿದ್ದಾರೆ ಇ ವಿ ಮಾರ್ಕೆಟ್ ಅಲ್ಲಿ. ಸೊ ಆರು ವರ್ಷ ಅಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ. ಯಾವುದೋ ಒಂದು ಸಮಸ್ಯೆ ಬಂದ ತಕ್ಷಣ ಎಂಟೈರ್ ಪ್ರಾಬ್ಲಮ್ ಇವ್ರ ಹತ್ರ ಇದೆ ಅಂತ ಅಲ್ಲ ಆಕ್ಚುಲಿ.
ಹೌದು,
ಯಾಕೆಂದ್ರೆ ಒಂದು ಎರಡು ಸಮಸ್ಯೆ ಬರ್ಬೋದು, ಬಟ್ ಈಗ ಅವ್ರಿಗೆ ಸಮಸ್ಯೆ ಆಗಿತ್ತು ಇದೇ ಬ್ಯಾಟ್ರಿಗಳಿಂದ, ಅಂದ್ರೆ ಬ್ಯಾಟ್ರಿಯಿಂದನೇ ಇವ್ರಿಗೆ ಸಮಸ್ಯೆ ಆಗಿತ್ತು. ಬಟ್ ಅದಕ್ಕೋಸ್ಕರನೇ ಅವರು ಅದನ್ನೇ ಒಂದು ಪಾಸಿಟಿವ್ ಆಗಿ ತಗೊಂಡು ಅವರೇ ಒಂದು ಬ್ಯಾಟ್ರಿನ
ಸಿ ನಾವು ಈಗ ಮಾರ್ಕೆಟ್ ಅಲ್ಲಿ ನೀವು ಎಷ್ಟು ಬ್ಯಾಟ್ರಿ ನೋಡಿದೀರಾ, ಕರೆಕ್ಟಾ?
ಹಾ
ಆದ್ರೆ ಮೂವತ್ತಾರು ತಿಂಗಳು ವಾರಂಟಿ ಅಂತ ಇಲ್ಲಿವರೆಗೂ ಕೂಡ ಯಾರು ಕೂಡ ಮೆನ್ಷನ್ ಮಾಡಿ ಕೊಟ್ಟಿಲ್ಲ. ಸೊ ಆ ಒಂದು ಕ್ಲಾರಿಟಿನೂ ಕೂಡ ನಾವಿಲ್ಲಿ ಕೊಡ್ತಾ ಇರುವಂತದ್ದು. ಇಲ್ಲ ಏನಾಗುತ್ತೆ, ಇಲ್ಲ ಇವ್ರು ಹೇಳೋದೊಂದು ತಗೋ ಏನೋ ಗಾಡಿ ತಗೊಳ್ಳೋ ಒಂದು ಹೇಳ್ತಾರೆ, ತಗೊಂಡಾದ್ಮೇಲೆ ಇನ್ನೊಂದು ಹೇಳ್ತಾರೆ ಅಂತ. ಬಟ್ ಆ ಥರ ಯಾವುದೇ ಕಾರಣಕ್ಕೂ ಇಲ್ಲ. ಮೂವತ್ತು ಸಾವಿರ ಮೂವತ್ತಾರು ತಿಂಗಳು ನಿಮಗೆ ವಾರಂಟಿ ಇರುತ್ತೆ, ನಲವತ್ತು ಸಾವಿರ ಕಿಲೋಮೀಟರ್ ಇರುತ್ತೆ. ಓಕೆ, ಸೊ ಈ ಮತ್ತೆ ಎಕ್ಸ್ಟೆಂಡೆಡ್ ವಾರಂಟಿನೂ ಕೂಡ ಕೊಡ್ತಾ ಇದೀವಿ. ಯಾರೆಲ್ಲ ಸಪೋಸ್ ಇಲ್ಲ ಸರ್ ನನಗೆ ಕಷ್ಟ, ನನಗೆ ಮೂವತ್ತು ನಲವತ್ತು ಸಾವಿರ ಕಿಲೋಮೀಟರ್ ಆಗಲ್ಲ ಅಂತ ಅಂದ್ರೆ ಎಕ್ಸ್ಟೆಂಡೆಡ್ ವಾರಂಟಿನೂ ಕೂಡ ಸಿಗುತ್ತೆ. ಅದು ಕೂಡ ನಮ್ಮ ಎಂಡಲ್ಲೇ ಡೈರೆಕ್ಟಾಗಿ ಸಿಗುವಂಥದ್ದು. ಇಲ್ಲ ಅಂದ್ರೆ ಏನಾಗುತ್ತೆ, ಬೇರೆಯವರೆಲ್ಲ ಥರ್ಡ್ ಪಾರ್ಟಿ ಕಂಪ್ನಿ ಮೇಲೆ ಡಿಪೆಂಡೆನ್ಸಿ ಆಗಿರ್ತಾರೆ. ಸೊ ಅವಾಗ ನೀವು ಹೋಗಿ ಕೇಳಿದಾಗ ಶೋರೂಮಲ್ಲಿ ಇಲ್ಲ ಸರ್ ಇದು ನಾವು ಅವ್ರಿಗೆ ಕೇಳಬೇಕು, ನೀವು ಅವರು ನಿಮಗೂ ಸಂಬಂಧಪಟ್ಟಿರೋದು ನಂದಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಅದು ಯಾವುದೇ ರೀತಿ ನಿಮಗೆ ಡೌಟ್ ಆಗೋದು ಅವಶ್ಯಕತೆ ಇಲ್ಲ. ಮುಕ್ತವಾಗಿ ಡೈರೆಕ್ಟ್ ಆಗಿ ನಮ್ಮದೇ ಆದ ಒಂದು ಡಾಕ್ಯುಮೆಂಟ್, ಲೀಗಲ್ ಡಾಕ್ಯುಮೆಂಟ್ ನಿಮ್ಮ ಹತ್ರ ಇರುತ್ತೆ. ಸೊ ಏನೋ ಎಕ್ಸ್ಟೆಂಡೆಡ್ ವಾರಂಟಿ ಕ್ಲೈಮ್ ಮಾಡ್ಬೋದು. ಅದ್ರ ಜೊತೆ ಮೂವತ್ತಾರು ತಿಂಗಳು ನಲವತ್ತು ಸಾವಿರ ಕಿಲೋಮೀಟರ್ನು ಕೂಡ ಅಶ್ಯೂರೆನ್ಸ್ ನಿಮಗೆ ಸಿಕ್ಕೇ ಸಿಗುತ್ತೆ.
ಸರ್, ಅವಾಗಲೇ ಹೇಳಿದ್ರಿ ಬ್ಯಾಟ್ರಿನ ನೀರಲ್ಲಿ ನೆನೆಸ್ಬೋದು ಅಂತ. ಸೊ ಅದು ಪ್ರಾಕ್ಟಿಕಲ್ ಏನಾದ್ರು ಮಾಡಿ ತೋರಿಸ್ಬೋದಾ ನಮ್ಮ ಕಸ್ಟಮರ್ಗೆ?
ಹ್ಮ್ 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 ಖಂಡಿತ ಹೌದು. ಸೊ ನೀವು ಅದು ಎಷ್ಟೋ ಜನ ಅನ್ಕೊಂಡಿರ್ತಾರೆ, ಆಕ್ಚುಲಿ ಎಷ್ಟೋ ಜನ ಆಕ್ಚುಲಿ ಬೇರೆ ಬ್ಯಾಟ್ರಿಗಳನ್ನ ತಗೊಂಡು ಅದ್ರ ಒಳಗಡೆ ವಾಟರ್ ಲಾಗಿನ್ ಆಗ್ಬಿಟ್ಟು ಸೊ ಅದಕ್ಕೆ ಔಟ್ ಆಫ್ ವಾರಂಟಿ ಅಂತ ಹೇಳ್ಬಿಟ್ಟು ಅದಕ್ಕೆ ಪೆನಾಲ್ಟಿನೂ ಕೂಡ ಕಟ್ಬಿಟ್ಟು ರೆಡಿ ಮಾಡಿಸಿಟ್ಟಿರ್ತಾರೆ. ಅಂತ ಒಂದು ಚಾನ್ಸಸ್ಗಳು ಕೂಡ ಆಗಿರೋದು ಉಂಟು. ಓಕೆ, ಬೇಕಾದ್ರೆ ನೀವು ಕಸ್ಟಮರ್ ಯಾರೆಲ್ಲ ನಿಮಗೆ ಗೊತ್ತಿರಲ್ಲ, ಬೇಬಿ ಯಾರೆಲ್ಲ ಈಗ ಯೂಸ್ ಮಾಡ್ತಾ ಇರ್ತಾರೆ ಅವ್ರನ್ನ ಕೇಳಿ ನಿಮಗೆ ಅವ್ರು ನಿಮ್ಗೆ ಹೇಳ್ತಾರೆ, ಇಲ್ಲ ನಂದು ವಾಟರ್ ಲಾಗಿನ್ ಅಂತ ಹೇಳ್ಬಿಟ್ಟು ಔಟ್ ಆಫ್ ವಾರಂಟಿ ಅಂತ ಹೇಳಿ ಚಾರ್ಜ್ ಮಾಡಿದ್ರು ಅಂತ. ಹೌದು, ಆಕ್ಚುಲ್ ಆಗಿ ಎಲ್ಲ ಒಂದು ಮ್ಯಾನುಫ್ಯಾಕ್ಚರರ್ ಎಲ್ಲ ಏನ್ ಮಾಡ್ತಿದ್ರು ಅಂತ ಅಂದ್ರೆ ಅಲ್ಲಿಗೆ ಏನೋ ವಾಟರ್ ಹೋಗ್ಬಾರ್ದು, ಒಳಗಡೆ ಹೋಗ್ಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಒಂದು I P sixty seven process ನ ಇಂಪ್ಲಿಮೆಂಟ್ ಮಾಡಬೇಕಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಮಾಡಿರಲಿಲ್ಲ. ಯಾಕೆಂದ್ರೆ ಅದಕ್ಕೆ ಅದರದೇ ಆದ ಕಾಸ್ಟ್ ಇಂಕ್ರೀ ಏನೋ ಇನ್ಕ್ರೀಸ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಬಟ್ ಇವಾಗ ನಮ್ಮ ಒಂದು ಪ್ರತಿಯೊಂದು ಬ್ಯಾಟ್ರಿ ಬೇಸ್ ಲೆವೆಲ್ ಇಂದ ಪ್ರತಿಯೊಂದು ಬ್ಯಾಟ್ರಿ ಕೂಡ ವಾಟರ್ ಲಾಗಿನ್ ಆಗದೇ ಇಲ್ಲ. ಸೊ ನೀವು ಅದನ್ನ ಈಗ ನೋ ಸದ್ಯದಲ್ಲಿ ನಾನು ತೋರಿಸ್ತೀನಿ ನಿಮ್ಗೆ ಹೇಗೆ ಅಂತ. ವಾಟರ್ನ ಒಂದು ಬ್ಯಾಟ್ರಿ ಪ್ಯಾಕ್ ನೀವು ಯೋಚನೆ ಮಾಡ್ತಾರೆ ಎಲೆಕ್ಟ್ರಿಕಲ್ ವೆಹಿಕಲ್ ಅಂದ್ರೆ ಬಾಂಬು ಬ್ಲಾಸ್ಟು ಡಮ್ ಅನ್ನೋದು ಇವೆಲ್ಲ ಕತೆ ಇವೆಲ್ಲ ಏನೂ ಇಲ್ಲ. ಆಕ್ಚುಲ್ ಆಗಿ ಪ್ರಾಬ್ಲಮ್ ಏನು ಅಂದ್ರೆ ಪ್ರೋಸೆಸ್ ಫ್ಲೋ ಆಗಿ ಕರೆಕ್ಟಾಗಿ ಮ್ಯಾನುಫ್ಯಾಕ್ಚರ್ ಮಾಡಿಲ್ಲ ಅಂತಂದ್ರೆ ಈ ಒಂದು ಸಮಸ್ಯೆ ಆಗುವಂಥದ್ದು. ಇವಾಗ ನೀವು ನಮ್ಮ ಒಂದು ಪ್ರೋಸೆಸ್ ಬ್ಯಾಟ್ರಿನ ನೀವು ನೋಡ್ತೀರಾ, ಒಂದು ಟ್ಯಾಂಕ್ ಒಳಗಡೆ ನಮ್ಮ ಒಂದು ಮೇವ್ ಎನರ್ಜಿ ಬ್ಯಾಟ್ರಿನ ಒಳಗಡೆ ಇಟ್ಟುಬಿಟ್ಟು ಆದ್ರಿಂದ ನಿಮಗೆ ಮೋಟ್ರು ಕೂಡ ರನ್ ಆಗುತ್ತೆ. ಸೊ ನೀವು ಬ್ಯಾಟ್ರಿನೂ ಕೂಡ ಏನೂ ಆಗಲ್ಲ. ಆ ಒಂದು ಟೆಕ್ನಾಲಜಿ ಒಂದು ಇಂಟಿಗ್ರೇಟ್ ಮಾಡಿರುವಂಥದ್ದು ನಿಮಗೆ ನೋಡ್ತಾ ಇರ್ಬೋದು. ಇಲ್ಲವರು ಇಲ್ಲ ಅವರು ವಾಟರ್ ಏನೋ ವಾಟರ್ ಲಾಗಿನ್ ಆಗಲ್ಲ ಅನ್ನೋ ಒಂದು ಸುಳ್ಳು ಹೇಳ್ತಾರೆ ಅಂತ. ಈ ಸುಳ್ಳಲ್ಲ ಇದು, ನಿಮಗೆ ತೋರಿಸಿ ನಾನು ಹೇಳ್ತೀನಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಪ್ರಾಕ್ಟಿಕಲಿ ಏನಾಗ್ತಾ ಇದೆ ಅಂತ. ಸೊ ಆವಾಗ ನಿಮಗೆ ಒಂದು ಬ್ಯಾಟ್ರಿ ತಗೊಳ್ಳೋದು ಕೂಡ ನಿಮಗೆ ಅಶ್ಯೂರೆನ್ಸ್ ಬೇಕು. ಯಾಕೆಂದ್ರೆ ಬ್ಯಾಟ್ರಿ ಎಲ್ಲಿ ತಗೊಳ್ಳೋದು ಅನ್ನೋದು ಒಂದು, ಅದು ಕೊಟ್ಟಿರೋ ಬ್ಯಾಟ್ರಿ ಕ್ವಾಲಿಟಿ ಇದೆಯಲ್ವ ಅನ್ನೋದು ಇನ್ನೊಂದು. ಸೊ ಮೂರನೇದು ಬಂದ್ಬಿಟ್ಟು ಓಕೆ ಅವ್ರು ನಾಳೆ ದಿನ ಇರ್ತಾರೋ ಇಲ್ಲ ಓಡೋಯ್ತಾರೋ ಅನ್ನೋದು ಇನ್ನೊಂದು ಏನೋ ಸಮಸ್ಯೆ ಇರುವಂತಹದ್ದು. ಯಾಕೆಂದ್ರೆ ಈ ಮೂರ್ಗೂ ಕೂಡ ಏನು ಅಂದ್ರೆ ನಾವು ಆಲ್ರೆಡಿ ಆರು ವರ್ಷದಿಂದ ಮಾರ್ಕೆಟಲ್ಲಿ ಇದೀವಿ, ಇನ್ನೂ ಆರು ವರ್ಷ ಅಲ್ಲ ಇನ್ನೂ ಅರವತ್ತು ವರ್ಷ ಇದ್ದೇ ಇರ್ತೀವಿ. ಎರಡನೇದು ಬಂದ್ಬಿಟ್ಟು ನಿಮ್ಮ ನಮ್ಮ ಒಂದು ಶೋರೂಮ್ಗಳು ಆಲ್ರೆಡಿ ನಿಮಗೆ ಎಲ್ಲ ಕಡೆನೂ ಕೂಡ ಗೊತ್ತಿರುವಂತಹದ್ದು. ಪ್ಲಸ್ Rajajinagar ರಾಜ್ಕುಮಾರ್ ಅವ್ರ ಶೋರೂಮ್ ಅಂತೂ ಪ್ರತಿಯೊಬ್ಬರು ಕೂಡ ಗೊತ್ತಿದೆ, ಅದರಲ್ಲಂತೂ ಡೌಟ್ ಇಲ್ಲ. ಸೊ ನಾಲ್ಕನೇದು ಬಂದ್ಬಿಟ್ಟು ನಮ್ಮ ಒಂದು ಪ್ರೋಸೆಸ್ ಸಿಸ್ಟಮ್ ಬಂದ್ಬಿಟ್ಟು ಅಷ್ಟು ರೋಬಸ್ಟ್ ಇರೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಒಂದು ಇನ್ಸಿಡೆಂಟ್ ಇಲ್ಲದೆ ಧೈರ್ಯವಾಗಿ ನಮ್ಮ ಒಂದು ಬ್ಯಾಟ್ರಿ ಪ್ಯಾಕ್ನ ನೀವು ಬೈ ಮಾಡ್ಬೋದು ಸ್ನೇಹಿತರೆ. ಸೊ ಬನ್ನಿ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಓಕೆ, ಸೊ ನಾವಿವಾಗ ನಿಮಗೆ ಲೈವ್ ಆಗಿ ತೋರಿಸ್ತಾ ಇದೀವಿ ನಮ್ಮ ಒಂದು battery pack. So Mev Energy battery pack ಬಂದ್ಬಿಟ್ಟು ಕಂಪ್ಲೀಟ್ ಒಂದು ವಾಟರ್ ಪ್ರೂಫು, ವಾಟರಲ್ಲೂ ಕೂಡ ಇಟ್ಟರೆ ಯಾವುದೇ ರೀತಿ ಫೈರ್ ಅನ್ನೋ ಒಂದು ಇನ್ಸಿಡೆಂಟ್ ಆಗಲ್ಲ ಅಂತ ಒಂದು ತೋರ್ಸೋದಕ್ಕೆ ಇದು ಪ್ರತಿ ಟೈಮ್ ಯಾವಾಗ ನಮ್ಮ ಶೋರೂಮ್ ಬಂದ್ರೂ ಕೂಡ ಈ ಒಂದು ಲೈವ್ ಡೆಮೋ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೊ ಅದು ಹೇಗೆ ಅಂತ ತೋರಿಸಿ ನೋಡಿ. ಈಗ ಡೈರೆಕ್ಟ್ ಆಗಿ ನಮ್ಮ ಒಂದು ಬ್ಯಾಟ್ರಿ ಪ್ಯಾಕ್ನ ಬಂದ್ಬಿಟ್ಟು ನಾವು ವಾಟರ್ ಒಳಗಡೆ ಡಿಪ್ ಮಾಡ್ತಾ ಇದೀವಿ, ನೀವು ಲೈವ್ ಆಗಿ ಕೂಡ ನೋಡ್ಬೋದು.
ನೋಡ್ತಾ ಇದ್ದೀರಾ, ಕಂಪ್ಲೀಟ್ ಒಳಗಡೆ ಡಿಪ್ ಆಯ್ತು. ಸೊ ಈ ಒಂದು ಬ್ಯಾಟ್ರಿ ಪ್ಯಾಕ್ ಪರ್ಮನೆಂಟ್ ಆಗಿ ನಮ್ಮ ಒಂದು ಶೋರೂಮ್ ಅಲ್ಲಿ ಎನಿ ಟೈಮ್ ನೀವು ನೋಡ್ಬೋದು. ಸೊ ಕಂಪ್ಲೀಟ್ ಡಿಪ್ ಆಗಿದೆ. ಸೊ ಫುಲ್ ಚಾರ್ಜ್ ಕೂಡ ಇದೆ ಇದರಲ್ಲಿ. ಸೊ ಯಾವುದೇ ರೀತಿ ಫೈರ್ ಆಗದೆ ಇರೋದಕ್ಕೆ ಇದೊಂದು ಒಂದು ಸಿಂಪಲ್ ಎಕ್ಸಾಂಪಲ್ ಅಂತಲೂ ಕೂಡ ನಾವು ಹೇಳ್ಬೋದು. ಈಗ ನೋಡಿ, ಇದು ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡ್ತಾ ಇದೀವಿ. ಸೊ ಕನೆಕ್ಟ್ ಕೂಡ ಆಗೋಯ್ತು. ಸೊ ಇವಾಗ ನೀವು ಯೋಚನೆ ಮಾಡ್ತಿದ್ದಾರೆ, ಇವಾಗ ನಮ್ಮ ಒಂದು ಬ್ಯಾಟ್ರಿ ಪ್ಯಾಕ್ ಕನೆಕ್ಟ್ ಆಗಿದೆ. ಸೊ ಮೋಟರ್ ಅಲ್ಲಿ ರನ್ ಏನೋ ಮೋಟರ್ ಡ್ರೈವ್ ಮಾಡೋದು ಕೂಡ ಅಲ್ಲಿ ರೆಡಿ ಇದೆ. ಸೊ ನಮ್ಮ ಒಂದು ಕಂಟ್ರೋಲ್ ಸಿಸ್ಟಮ್ ಇಲ್ಲಿ ಒಂದು ಸ್ಯಾಂಪಲ್ ಕೂಡ ಇಟ್ಟಿದೀವಿ. ಸೊ ಇವಾಗ.
ಕಾಣಿಸ್ತಾ? ಇಲ್ಲಿಂದ ತಗೋ, take from here. Come Raghu, you only on it. I will show.